ಬಾದಾಮಿ MLA Bhimsen Chimmanakatti ಅವರು ಕೂಡ ದೂರವಾಣಿ ಸಂಪರ್ಕಕ್ಕೆ ಜಾಯಿನ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಒಬ್ಬ ಅಜಾತ ಶತ್ರು ಮತ್ತು ಬಹಳ ಕಾಮಾಗಿ ಹ್ಯಾಂಡಲ್ ಮಾಡ್ತಾ ಇದ್ದ ಒಬ್ಬ MLAನ ಕಾಂಗ್ರೆಸ್ ಪಕ್ಷ ಕಳ್ಕೊಂಡಿದೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ನಿಮ್ಮ ಅಭಿಪ್ರಾಯ ಸರ್?
ಅದು ಸತ್ಯ ಮೇಡಮ್.
ಹ್ಮ್
ಅಂದ್ರೆ ಬಹಳ ಮುಖ್ಯವಾಗಿ ಇವರು ನನಗೆ ಸಂಬಂಧಿಕರು ಮತ್ತು ನನಗೆ ಅಜ್ಜ ಆಗಿ ನಾವು ಅವ್ರನ್ನ ಯಾವತ್ತೂ ಕರಿತಿದ್ವಿ.
ಹ್ಮ್
ಬಹಳ ಮುಖ್ಯವಾಗಿ ಇವರು ನಾವು ಬಹಳ ಸಣ್ಣ ವಯಸ್ಸಿಂದ ನೋಡ್ಕೊಂತ ಬಂದೀವಿ.
ಹ್ಮ್ ಹ್ಮ್
ಬಹಳ ಒಂದು ನಿಷ್ಠುರವಾದಂಥ ಮನುಷ್ಯ, ಬಹಳ ಒಳ್ಳೆ ಮನುಷ್ಯ, ಸರಳವಾದ ಜೀವಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಬಹಳ ಮುಖ್ಯವಾಗಿ ನಾವು ಏನೂ ಇರ್ಲಾದ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದು ಬಂದು ರಾಜಕೀಯ ಬೆಳೆದಂಥವ್ರು, MP ಆಗಿದ್ರು, ಒಟ್ಟ ಮತ್ತು ಮಂತ್ರಿಯಾಗಿ ಕೆಲಸ ಮಾಡ್ಯಾರ, ಶಾಸಕರಾಗಿ ಕೆಲಸ ಮಾಡಿದಂಥವ್ರು.
ಹ್ಮ್ ಹೌದು. ಹ್ಮ್ ಹ್ಮ್
ಮತ್ತು ಬಹಳ ಮುಖ್ಯವಾಗಿ ಸರಳ ಜೀವಿ ಮೇಡಮ್ ಇವರು.
ಹ್ಮ್ ಹ್ಮ್
ಎಲ್ಲರ ಜೊತೆನೂ, ಬಡವ್ರ ಜೊತೆ ಬಹಳ, ಎಲ್ಲರ ಜೊತೆ ಮಾತಾಡೋದಾಗ್ಲಿ, ಅವ್ರ ಕಷ್ಟ ಸುಖದಾಗಿರೋದಾಗ್ಲಿ ಭಾಳ ಅಂದ್ರೆ ಭಾಳ.
ಹ್ಮ್
ಮತ್ತು ಅದ್ರ ಜೊತೆಗೆ ಭಾಳ ಮುಖ್ಯಮಂತ್ರಿ ಸಾಹೇಬ್ರ ಜೊತೆನೂ ಭಾಳ ಆತ್ಮೀಯರು ಮೇಡಮ್ ಇವರು.
ಹ್ಮ್ ಹ್ಮ್
ಸಾಹೇಬ್ರು ಅವ್ರಿಗೆ ಯಾವತ್ತೂ ನಿಂತಾರ, ಅವ್ರಿಗೋಸ್ಕರ ಅವ್ರ ಕಷ್ಟ ಸುಖದಾಗೂ ನಿಂತಾರ. ಇವರು ಅವ್ರ ಜೊತೆ ಅದೇ ರೀತಿಯಾಗಿ ನಿಂತ್ಕೊಂಡಾರ.
ಹ್ಮ್
ಒಂದು ದೊಡ್ಡ ನಮಗೆಲ್ಲರಿಗೂ ಒಂದು ದುಃಖಕರವಾದಂಥ ಸಂಗತಿ ಮೇಡಮ್ ಇವತ್ತು ಮಾತ್ರ. ಭಾಳ ಒಬ್ಬ ಹಿರಿಯ ರಾಜಕಾರಣಿಗಳನ್ನ ನಮ್ಮ ತಂದೆಯವ್ರ ಜೊತೆಯಿಂದನೂ ಬಂದಂಥವ್ರು ಇವರೆಲ್ಲ.
ಹೌದು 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 ಹೌದು.
ಹೌದು, ಭಾಳ ಸೀನಿಯರ್ ಇವರು, ನಮ್ಮ ಇಡೀ ಪಾರ್ಟಿದಾಗೂ ಸೀನಿಯರ್ ಆಗಿದ್ದಂಥವ್ರು ಮತ್ತು ಭಾಳ ವರ್ಷದಿಂದ ರಾಜಕೀಯ ಅನುಭವ ಇರುವಂಥವ್ರು ಇವರೆಲ್ಲ.
ಹ್ಮ್ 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 ರಾಜಕಾರಣದಲ್ಲಿ ಒಟ್ಟು ಎಲ್ಲ ಅಧಿಕಾರಗಳನ್ನು ಕೂಡ ಅನುಭವಿಸಿದ್ದವರು, MLA ಆಗಿ, MP ಆಗಿ, ಮಿನಿಸ್ಟರ್ ಆಗಿ.
ಇದು ನಮಗೆ
ಬಟ್ ಆದ್ರೂ ಆ ಸರಳ ಸಜ್ಜನಿಕೆ ಅನ್ನುವಂಥದ್ದನ್ನು ಮೈಗೂಡಿಸ್ಕೊಂಡಿದ್ದಂಥವ್ರು ಈಗಿನ ಯೂತ್ಸ್ಗೆ ತುಂಬಾ ಇನ್ಸ್ಪಿರೇಷನ್ ಅಂತ.
ಹೌದು ಮೇಡಮ್, ಹೌದು ಹೌದು ಮೇಡಮ್, ಹೌದು. ಭಾಳ ಸರಳ ಐತೆ ಮೇಡಮ್. ಯಾರೇ ಬಂದರು ಸತ ಅವ್ರು ಬಡವರೇ ಇರಲಿ ಶ್ರೀಮಂತರೇ ಇರಲಿ ಒಂದೇ ರೀತಿಯಾಗಿ ನಡ್ಕೊಳ್ಳೋರು. ಮತ್ತು ಅವ್ರ ಕಷ್ಟ ಐತಿ ಸುಖ ಐತಿ ಅಂದ್ರೆ ಅದ್ರೊಳಗೆ ಹೋಗಿ ಅವ್ರ ಕುಟುಂಬಕ್ಕೆ ನಿಂತು ಸಾಂತ್ವನ ಹೇಳೋದಾಗ್ಲಿ, ಪಾಲ್ಗೊಳ್ಳೋದಾಗ್ಲಿ ಅಂಥವೆಲ್ಲ ಭಾಳ ಮಾಡಿದಾರೆ ಮೇಡಮ್ ಅವರು.
ನಿಜ ನಿಜ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವ್ರು ಇಷ್ಟು ವರ್ಷ ರಾಜಕೀಯವಾಗಿ ಅವರು ಮತ್ತೆ ಬರೋಕೆ ಕಾರಣ ಆಗಿದ್ದು ಅದು ಒಂದು ಭಾಳ ದೊಡ್ಡ ವಿಷಯ. ಅವ್ರ ಸರಳತೆನೇ ಭಾಳ ಮುಖ್ಯವಾಗಿತ್ತು.
ಹ್ಮ್ ಹ್ಮ್ ಕೊನೆದಾಗಿ ಎಲ್ಲಿ ಭೇಟಿ ಮಾಡಿದ್ರಿ ಸರ್? ನಿಮ್ಮ ಆಫೀಸ್ ಮೀಟಿಂಗ್ ಅಲ್ಲ ಅಥವಾ ಕ್ಯಾಬ್ ಎಲ್ಲಿ ಮೀಟಿಂಗ್ ಮಾಡಿದ್ರಿ, ಮೀಟ್ ಮಾಡಿದ್ರಿ ಸರ್ನ ಅಂತ?
ನಾನು ಬಾಗಲಕೋಟದಾಗ ಭೇಟಿಯಾಗಿದ್ದೆ ಮೇಡಮ್. ಯಾಕಂದ್ರೆ ಅವ್ರ ಹೆಡ್ ಕ್ವಾರ್ಟರ್ ಅಲ್ಲೇ ಮನೆಗೆ ಅಲ್ಲೇ ನಾವು ಒಂದು ಕಚೇರಿದ ಮೀಟಿಂಗ್ದಾಗ ಇಷ್ಟರು ಕೂಡಿದ್ವಿ IB ಹತ್ರ.
ಹಾಂ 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 ಹಾಂ.
ಅದು ಬಿಟ್ಟರೆ ಇವಾಗ ಈಗ ನಾನು ಆ್ಯಕ್ಚುಲಿ
ಏನಂತ ಮಾತಾಡಿದ್ರು ಆ ಟೈಮಲ್ಲಿ? ಆರೋಗ್ಯ ಹೇಗಿತ್ತು ಅವ್ರದ್ದು?
ಅವ್ರ ವಿಷಯವಾಗಿ ಭಾಳ ಹೇಳ್ಬೋದು ಮೇಡಮ್. ಈಗ ಒಂದು ಸಂದರ್ಭದಾಗ ಬಂದಾಗ ನನಗೆ ಒಂದು ನಮ್ಮ KMF ಅಧ್ಯಕ್ಷ ಅಂತ ಹೇಳಿ ನಾವು 2 ಜಿಲ್ಲೆಗಳ ನಡಕೆ ಮಾಡೋದಿತ್ತು.
ಹಾಂ. ಹ್ಮ್ ಹ್ಮ್
ಅವತ್ತಿನ ಸಂದರ್ಭದಾಗ ನಮ್ಮ ಮಂತ್ರಿಯವರು RB ತಿಮ್ಮಾಪುರವರು ಮತ್ತು ಇವರು ಅವತ್ತು ಅವ್ರಿಗೆ ಒಂದು ವಾರದಿಂದ ಒಂದು ಸಣ್ಣ ಆಪರೇಷನ್ ಆಗಿತ್ತು ಮೇಡಮ್.
ಹ್ಮ್ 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 ಹ್ಮ್
ಅಷ್ಟಿದ್ರೂ ಕೂಡ ನಾನು ಅವ್ರಿಗೆ ಬೆಳಗ್ಗೆ ನಸಕ್ಲೆ ಅವ್ರ ಮನೆಗೆ ಹೋಗಿದ್ದೆ 5:30ಗೆ.
ಹ್ಮ್
ಒಂದು ಹೋಗಿ ಅವ್ರನ್ನ ಕರ್ಕೊಂಡು ಅವ್ರಿಗೆ ಅಷ್ಟು ಕಷ್ಟ ಇದ್ರು ಸತ ನನ್ನ ಜೊತೆ ಬಂದ್ರು ಮೇಡಮ್. ಬಂದು ಆ ಕೆಲಸವನ್ನ ಮಾಡ್ಕೊಂಡು ನಾವು ಬಂದ್ವಿ ಅವತ್ತೆಲ್ಲರೂ.
ಹ್ಮ್
ಬಟ್ ಅವರು ಭಾಳ ಅಂದ್ರೆ ದೊಡ್ಡ ಕೊಡುಗೆ, ಅವ್ರಿಗೆ ಭಾಳ ನೋವಾಗಿತ್ತು ಅದು, ಬರಕ್ ಆಗಂಗಿಲ್ಲ ಅನ್ಬೇಕು ಅವ್ರು.
ಹ್ಮ್ ಹ್ಮ್
ಆದ್ರೂ ಕೂಡ ಬಂದು ಮನೆಗೆ ಬಂದಾನ ನಾನು ರಿಕ್ವೆಸ್ಟ್ ಮಾಡೀನಿ ಅಂತೇಳಿ ಬಿಡಲೇ ಇಲ್ಲ.
ಹ್ಮ್
ಆಯ್ತಪ್ಪ ಬಂದು ಹೋಗ್ತೀನಿ ಅಂತೇಳಿ ನನ್ನ ಜೊತೆ ಬಂದು ಆ ಕೆಲಸ ಮಾಡ್ಕೊಂಡು ಬಂದ್ವಿ ಎಲ್ಲರೂ ಕೂಡ.
ಭಾಳ ಒಳ್ಳೆ ಮನುಷ್ಯ ಮೇಡಮ್.
ನಿಜ ನಿಜ ನಿಜ.
ಆ ರೀತಿಯಾಗಿ ಒಂಥರ ಅವರು ರಾಜಕೀಯ ಜೀವನ ಅನ್ನೋದಕ್ಕಿಂತ ಸರಳತೆ ಭಾಳ ಮೇಡಮ್ ಅವ್ರು.
ಈಗ ನೀವೆಲ್ಲಿದ್ದೀರಿ ಸರ್? ಬ್ಯಾಂಗ್ಳೂರ್ನಲ್ಲ ಅಥವಾ?
ಈಗ ನಾನು ಇಲ್ಲ, ಇವತ್ತು ನಾನು ಆ್ಯಕ್ಚುಲಿ ನಾನು ಬ್ಯಾಂಗ್ಳೂರಿಗೆ ಹೊಂಟಿದ್ದೆ, ಅವ್ರು ನೋಡಕ್ಕೆ ಹೊಂಟಿದ್ದೆ ಮೇಡಮ್. ನಾ 2 ದಿವಸದಿಂದ ನನ್ನ ಸಂಬಂಧಿಕರೊಬ್ರು ಹೋಗಿ ನೋಡ್ಕೊಂಡ್ ಬಂದಾರೆ.
ಅಯ್ಯೋ, ಓಕೆ.
ಅವ್ರು ಆರಾಮದಾರ, ಈಗೆಲ್ಲ ಊಟ ಮಾಡತ್ತಾರ, ಹಿಂಗೆ ರೊಟ್ಟಿ ಎಲ್ಲ ಊಟ ಮಾಡತ್ತಾರ ಅಂತ ಹೇಳಿದ್ಮೇಲೆ ನಮಗೂ ಒಂದು ಧೈರ್ಯ ಬಂತು.
ಹಾಂ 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 ಹಾಂ
ಈಗ ನನಗೆ ಈಗ ಹಿಂಗಾದ ತಕ್ಷಣ ನಾವು ಇಲ್ಲೇ ಉಳ್ಕೊಂಡಿವಿ. ಸೊ ಎಲ್ಲ ಇಲ್ಲೇ ನಮ್ಮ ಜಿಲ್ಲಾದಾಗ ಇದೆ ಮೇಡಮ್, ನಮ್ಮ ತಾಲೂಕು ವ್ಯಾಪ್ತಿ ಒಳಗೇನೆ.
ಓಕೆ. ಹಾಂ. ಸೊ ನಾಳೆ ಬಾಗಲಕೋಟೆಗೆ ಹೋಗ್ತಾ ಇದ್ದೀರಿ?
ಹಾಂ, ಇದು ನನಗೆ ಇಲ್ಲೇ ನನ್ನ ಜಿಲ್ಲಾದಾಗ ಇಲ್ಲೇ ನಾವು ಇವತ್ತೇ ಹೋಗ್ತಾ ಇದ್ದೇನೆ ಮೇಡಮ್. ಅಲ್ಲಿ ಹೋಗಿ ಸ್ವಲ್ಪ ನೋಡ್ಕೊಂಡು ಹೋಗ್ತೀವಿ.
ಹಾಂ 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 ಹಾಂ
ನಮ್ಮ ತಿಮ್ಮಾಪುರ ಸಾಹೇಬರು, RB Timmapur ಅವರು ನಮ್ಮ ಮಂತ್ರಿಯವರು, ಅವರು ಮತ್ತು ಉಳಿದಂಥ ಶಾಸಕರೆಲ್ಲ ಕೂಡಿ ಚರ್ಚೆ ಮಾಡ್ಕೊಂಡು ಏನು ಮಾಡ್ಬೇಕು ಏನಂತ ಹೇಳಿ ವಿಚಾರ ಮಾಡ್ತೇವೆ madam.
ಹಾಂ. Okay sir, thank you, thank you ಇಷ್ಟೊತ್ತು Guarantee News ಜೊತೆಗೆ ಮಾತಾಡಿದ್ದಕ್ಕೆ.
Thank you, thank you madam.
ಒಬ್ಬ ಸಜ್ಜನ ರಾಜಕಾರಣಿ, ಅಜಾತ ಶತ್ರು ಮತ್ತು ಕಾಮ್ನೆಸ್ ಅನ್ನೋದು ಮೈತುಂಬ ತುಂಬಿತ್ತು ಅವ್ರಿಗೆ. ಯಾವುದನ್ನು ಅತಿರೇಕಕ್ಕೆ ತಗೊಂಡು ಹೋಗದಂತಹ ಒಬ್ಬ ರಾಜಕಾರಣಿಯಾಗಿದ್ದರು HY Meti ಅವರು.